ಇದು TV5 ಕನ್ನಡದ mega exclusive story. ಬೆಂಗಳೂರಿನ ಉದ್ಯಮಿಗೆ 1 ಕೋಟಿ ಹಫ್ತಾಗೆ ಬೆದರಿಕೆ ಹಾಕಲಾಗಿದೆ. ಮೋಸ್ಟ್ ವಾಂಟೆಡ್ ಶಾರ್ಪ್ ಶೂಟರ್ ಹೆಸರಿನಲ್ಲಿ ಈ ಒಂದು ಬೆದರಿಕೆ ಬಂದಿರೋದು. ಲಾರೆನ್ಸ್ ಬಿಷ್ಣೋಯ್ ಈ ಹೆಸರಿನಲ್ಲಿ ಉದ್ಯಮಿಗೆ ಬೆದರಿಕೆ ಬಂದಿದೆ. ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯ್ ಹೆಸರಿನಲ್ಲಿ ಬೆದರಿಕೆ ಬಂದಿರೋದು. 700 ಜನ ಶಾರ್ಪ್ ಶೂಟರ್ಗಳನ್ನ ಹೊಂದಿರುವಂತ ಗ್ಯಾಂಗ್ ಇದು. ಈ ಬಗ್ಗೆ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಲಾರೆನ್ಸ್ ಬಿಷ್ಣೋಯ್ ಯಾರು ಅಂತ ಈಗ ಆಲ್ರೆಡಿ ಬಹುತೇಕ ಮಂದಿಗೆ ಗೊತ್ತಾಗಿರುತ್ತೆ. ಚಿತ್ರ ನಟರನ್ನ ಸಂಕಷ್ಟಕ್ಕೆ ಮತ್ತು ಢವ ಢವ ಹೆದರಿಕೆಗೆ ತಳ್ಳುವಂತ ಹೆಸರು ಇದು. ಈಗಾಗ್ಲೇನೆ ಪೊಲಿಟಿಕಲ್ ಲೀಡರ್ಸ್ ಸೇರಿದಂತೆ ಹಾಗೇನೆ ಸಿನಿಮಾ ನಟರನ್ನು ಸೇರಿದಂತೆ ಅನೇಕರನ್ನ ಟಾರ್ಗೆಟ್ ಮಾಡಿದ್ದಿದೆ ಈ ಗ್ಯಾಂಗ್. ಇದೀಗ ಇದೇ ಗ್ಯಾಂಗ್ನ ಹೆಸರಿನಲ್ಲಿ ಬೆಂಗಳೂರಿನ ಉದ್ಯಮಿಗೆ ಬೆದರಿಕೆ ಬಂದಿದೆ ಅನ್ನುವಂಥ ಸುದ್ದಿ ಗೊತ್ತಾಗ್ತಾ ಇದೆ. ಮೋಸ್ಟ್ ವಾಂಟೆಡ್ ಶಾರ್ಪ್ ಶೂಟರ್ಗಳಿರೋದು ಲಾರೆನ್ಸ್ ಬಿಷ್ಣೋಯ್ ಟೀಮಿನಲ್ಲಿ. ಅದೇ ಹೆಸರಿನಲ್ಲಿ ಬೆದರಿಕೆ ಬಂದಿದೆಯಂತೆ. ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯ್ ಹೆಸರಿನಲ್ಲಿ ಬೆದರಿಕೆ ಬಂದಿರೋದು. 700 ಜನ ಶಾರ್ಪ್ ಶೂಟರ್ಗಳನ್ನ ಹೊಂದಿರುವಂತ ಗ್ಯಾಂಗ್ ಇದು. ಆಘಾತಕ್ಕೆ, ಆತಂಕಕ್ಕೆ ಕಾರಣವಾಗ್ತಾ ಇದೆ ಈ ಒಂದು ವಿಚಾರ. ಯಾವ ಕಾರಣಕ್ಕೆ ಇದೇ ಉದ್ಯಮಿಯನ್ನ ಟಾರ್ಗೆಟ್ ಮಾಡಲಾಗಿದೆ, 1 ಕೋಟಿ ಹಫ್ತಾಗೆ ಬೆದರಿಕೆ ಇಡ್ಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮೋಸ್ಟ್ ವಾಂಟೆಡ್ ಶಾರ್ಪ್ ಶೂಟರ್ ಹೆಸರಿನಲ್ಲಿ ಬೆದರಿಕೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಪ್ರಕರಣ ಕೂಡ ದಾಖಲಾಗಿದೆ. ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆಯನ್ನು ಮಾಡಬೇಕಾಗತ್ತೆ. ನೋಡಿ, ಈ ಗ್ಯಾಂಗ್ಸ್ಟರ್ ಹುಡುಕಾಟದಲ್ಲಿ ಈಗಾಗಲೇ ಅನೇಕ ತಂಡಗಳು ರೆಡಿ ಆಗಿದೆ. ಆದರೆ ಈ ಗ್ಯಾಂಗ್ಸ್ಟರ್ ಸಾಕಷ್ಟು ರೀತಿಯಾದಂಥ ಕೃತ್ಯಗಳಲ್ಲಿ ಭಾಗಿಯಾಗೋದಕ್ಕೆ ತನ್ನದೇ ರೀತಿಯಾದಂಥ ಟೀಮನ್ನು ರೆಡಿ ಮಾಡ್ಕೊಂಡಿರೋದು. ಸುಮಾರು 700 ಶಾರ್ಪ್ ಶೂಟರ್ಗಳು ಈ ಟೀಮ್ನಲ್ಲಿ ಇದ್ದಾರೆ ಎನ್ನುವಂಥ ಸುದ್ದಿ ಕೂಡ ಇದೆ. ಅನೇಕರನ್ನ ರೋಡ್ ಮಧ್ಯದಲ್ಲೇ ಹೊಡೆದುರುಳಿಸಿದಂತಹ ಒಂದು ಪ್ರಕರಣದಲ್ಲೂ ಕೂಡ ಈ ಟೀಮ್ನ ಹೆಸರು ಇದೆ. ಹಾಗೆಯೇ ಸಿನಿಮಾ ಸ್ಟಾರ್ಗಳಿಗೆ ಬೆದರಿಕೆ ಹಾಕುವಂಥದ್ದು, ಬೇರೆ ಬೇರೆ ರೀತಿ ಪ್ರಕರಣಗಳಲ್ಲೂ ಕೂಡ ಈ ಟೀಮ್ ಹೆಸರು ಇದೆ. ಇದೀಗ ನಮ್ಮ ಬೆಂಗಳೂರಿನ ಉದ್ಯಮಿಯೊಬ್ಬರಿಗೆ ಕರೆ ಬಂದಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ.